ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಈ ವಿಡಿಯೋನ ಫೆಬ್ರವರಿ ಟ್ವೆಲ್ ವಿಡಿಯೋ ಮಾಡಿಟ್ಟಿರೋದು, ಇವತ್ತು ಎಡಿಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವಿಡಿಯೋ ಬಂದು ನಮ್ಮ ಊ ನಮ್ಮ ಅಜ್ಜಿ ಮನೆ ಅಜ್ಜಿ ಮನೇಲಿ ಸೆವೆಂಟಿ ಫೈವ್ ಡೇಸ್ ಮಾರಿ ಹಬ್ಬ ಆಗುತ್ತೆ. ಅದು day ಒನ್. ಇದು ಸ್ಟಾರ್ಟ್ ಹೋಗಿ ಫ್ರೆಶ್ಶಾಗಿ ಮನೇಲಿ ಹೋಗಿ ಸ್ನಾನ ಮಾಡಿ ಫ್ರೆಶ್ಶಾಗಿ ನಾವು ದೇವಸ್ಥಾನದ ಹತ್ರ ಹೋದ್ವಿ. ಇದು ನಡೆಯೋದು ನೈಟು. ಈ ವಿಡಿಯೋ ಹೇಗಿರುತ್ತೆ ಅಂತ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿರೋರು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಅಲ್ಲಿ ಕುರ್ಚು, ಇದನ್ನು ಕುರ್ಚು ಅಂತ ಹೇಳ್ತಾರೆ, ಇದನ್ನು ರೆಡಿ ಮಾಡ್ತಾಯಿದ್ರು. ಸ್ವಲ್ಪ ನಾವು ಬೇಗ ಹೋಗಿದ್ವಿ, ಇನ್ನೂ ಹಬ್ಬ ಸ್ಟಾರ್ಟ್ ಆಗಿರಲಿಲ್ಲ. ಆ್ಯಂಡ್ ಹಬ್ಬ ಸ್ಟಾರ್ಟ್ ಆಯಿತು, ಎಲ್ಲನೂ ಬಂದರು. ಫುಲ್ಲು ಫುಲ್ ಫುಲ್ ಕ್ರೌಡ್ ಇತ್ತು, ತುಂಬ ಜನ ಇತ್ತು. ಇದು ಐದು ವರ್ಷಕ್ಕೊಂದ್ಸಲಿ ಆಗೋ ಹಬ್ಬ ಆಗಿರೋದ್ರಿಂದ ಫುಲ್ ಕ್ರೌಡ್ ಇರುತ್ತೆ. ಆ್ಯಂಡ್ ಪಟಾಕಿ, ಅದು ಮದ್ದು ಎಲ್ಲಿ ರೆಡಿ ಮಾಡಿಸಿರ್ತಾರಲ್ಲ ಅದು ಎಲ್ಲ ಫುಲ್ ರೆಡಿ ಆಗಿತ್ತು. ಇದು ಫಸ್ಟ್ day ಹಬ್ಬ ಆಗಿರೋದ್ರಿಂದ ಸ್ಟಾರ್ಟಿಂಗ್ ಏನು ಮಾಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋ ಮಾರಮ್ಮನ ದೇವಸ್ಥಾನದಿಂದ ಸ್ಟಾರ್ಟಾಗಿ ಎಂಡಲ್ಲಿ ಬಸವೇಶ್ವರ ದೇವಸ್ಥಾನದಲ್ಲಿ ಎಂಡಾಗುತ್ತೆ. ಈ ಹಬ್ಬ ಹೇಗೆ ಏನು ಅಂತ ಹೇಳೋಕ್ಕೂ ಮೊದಲು ನಂದು ಸ್ಮಾಲ್ ಮೆಮೊರಿ ಶೇರ್ ಮಾಡ್ತೀನಿ. ಫೈವ್ ಇಯರ್ಸ್ ಹಿಂದೆ ಆಗಿರೋದು ಹಬ್ಬ ಇದು. ಟೆನ್ ಇಯರ್ಸ್ ಹಿಂದೆ, ಅದಕ್ಕೂ ಮೊದಲು ಸ್ಟಾಪ್ ಆಗಿತ್ತು. ಟೆನ್ ಇಯರ್ಸ್ ಹಿಂದೆ ಏನಾಯಿತು, ಏನು ನೋಡಿದ್ದೀನಿ ಅನ್ನೋದು ಒಂಚೂರು ನೆನಪಿಲ್ಲ. ಫೈವ್ ಇಯರ್ಸ್ ಹಿಂದೆ ಏನು ನೋಡಿದ್ದೀನಿ ಅನ್ನೋದು ಒಂಚೂರು ಚೂರು ಚೂರು ನೆನಪಿದೆ. ಬಟ್ ಈ ಇಯರಲ್ಲಿ ಏನಾಯಿತು ಅನ್ನೋದನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನಂಗೆ ಅದೇ ತುಂಬ ಖುಷಿ ಇದೆ. ಆ್ಯಂಡ್ ಇದು ಮೆಮೊರಿಯಾಗಿ ಉಳಿದಿರುತ್ತೆ. ನಾನು ಯಾವಾಗ ಮರೆತರೂ ನನ್ನ ಚಾನಲಲ್ಲಿ ಇರುತ್ತೆ ಅನ್ನೋದು ಒಂದು ಖುಷಿಯಾಗಿದ್ದರೆ, ಈ ಹಬ್ಬದಲ್ಲಿ ನನ್ನ ಮಗ ಫಸ್ಟ್ ಟೈಮ್ ನೋಡ್ತಾ ಇರೋದು ಒಂದು ನಾನು ಸ್ವಲ್ಪ ನೋಡಿದೆ, ಆಮೇಲೆ ಹೋಗಿ ಮಲ್ಕೊಂಬಿಟ್ಟ. ಬಟ್ ಅವನು ಮರಿಬಾರ್ದು, ಯಾವತ್ತು ವಿಡಿಯೋ ಓಪನ್ ಮಾಡಿದ್ರು ನಾನು ಈ ಹಬ್ಬ ನೋಡಿದ್ದೀನಿ ಅನ್ನೋ ಒಂದು ನೆನಪಿರುತ್ತೆ ಅನ್ನೋದಕ್ಕೆ ಒಂದು ಖುಷಿ ಇದೆ ನನಗೆ. ಈ ಹಬ್ಬದ ಬಗ್ಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಈ ಹಬ್ಬ ಫೈವ್ ಇಯರ್ಸ್ಗೊಂದ್ಸಲಿ ಆಗುತ್ತೆ ಅಂತ ಹೇಳಿದೆ ಅಲ್ವಾ, ಫೈವ್ ಇಯರ್ಸ್ಗೊಂದ್ಸಲಿ ಆಗುತ್ತೆ. ಸೆವೆಂಟಿ ಫೈವ್ ಡೇಸ್ ಎಷ್ಟು ಖರ್ಚಿರುತ್ತೆ ಅನ್ನೋದು ಒಂದು ಸ್ವಲ್ಪ ಥಿಂಕ್ ಮಾಡಿದ್ರೆ ಯಪ್ಪ ಅನಿಸುತ್ತೆ. ಬಟ್ ದೇವ್ರಿಗೋಸ್ಕರ ಖರ್ಚು ಮಾಡಲೇಬೇಕಾಗುತ್ತೆ. ಹಬ್ಬ ಸ್ಟಾರ್ಟಾಗಿ ನೋಡಿ ಎಷ್ಟು ಫುಲ್ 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 ಧಮಾಕ ಸಖತ್ತಾಗಿತ್ತು. ಎಲ್ಲ ನೋಡಿ ಎಂಜಾಯ್ ಮಾಡಿದ್ವಿ. ಈ ಹಬ್ಬ ಸ್ಟಾರ್ಟಿಂಗ್ ಏನಪ್ಪ ಅಂದರೆ ಫುಲ್ ಕತ್ತಲೆ, ಕತ್ತಲೆಯಲ್ಲಿ ಈ ಹಬ್ಬನ ಸ್ಟಾರ್ಟ್ ಮಾಡೋದು. ಅಲ್ಲೆಲ್ಲ ಲೈಟ್ಸ್ ಇದೆ ಅಂತ ಹೇಳ್ಬೋದು. ಆಫ್ ಮಾಡ್ತಾರೆ, ಹಬ್ಬ ಸ್ಟಾರ್ಟ್ ಆದ ತಕ್ಷಣ ಆಫ್ ಮಾಡ್ತಾರೆ. ಈಗ ಲೈಟ್ಸ್ ಇದೆ ಅಷ್ಟೇ. ಏನಪ್ಪ ಅಂದರೆ ನಮ್ಮೂರಲ್ಲಿ ಹಬ್ಬ ಸ್ಟಾರ್ಟ್ ಆಗಿದೆ ಅಂತ ಮಾರಮ್ಮ ದೇವ್ರೋಗಿ ಬಸವೇಶ್ವರ ದೇವ್ರಿಗೆ ಹಬ್ಬಕ್ಕೆ ತಂಗಿ ಹೋಗಿ ಅಣ್ಣನ ಹಬ್ಬಕ್ಕೆ ಕೂಗೋದಂತೆ. ಇದು ಕತ್ಲೆಯಲ್ಲಿ ದೇವಸ್ಥಾನದಿಂದ ಸ್ಟಾರ್ಟಾಗಿ, it means ಚಿಕ್ಕ ಚಿಕ್ಕ ಮಕ್ಕಳು ಹಾಲರ್ವೆ ಅಂತ ಹೇಳ್ತಾರೆ, ನಿಮ್ಮೂರ ಸೈಡ್ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಹಾಲು ಅದನ್ನು ತಗೊಂಡೋಗಿ ಎಲ್ಲ ಮಕ್ಳನ್ನ ಕರ್ಕೊಂಡೋಗಿ ಹೋಗಿ ಬಸವೇಶ್ವರ ದೇವಸ್ಥಾನದ ಹತ್ರ ಹಬ್ಬಕ್ಕೆ ಕೂಗೋದಂತೆ. ಅಲ್ಲಿ ನನ್ನ ತಂಗಿ ಕತ್ಲೆಯಲ್ಲಿ ಬಂದಿದ್ದಾಳೆ ಅಂತ ಫುಲ್ಲು ಅದು ಕಾರ್ತಿಕ ತ ದೀಪ ಲಿಂಗಾಯತ್ಸ್ ಇದನ್ನ ಮಾಡೋದು. ಎಲ್ಲ ಕ್ಯಾಸ್ಟವರು ಮಿಕ್ಸ್ ಮಾಡಿ ಹಬ್ಬ ಮಾಡೋದು. ಬಟ್ ಒಬ್ಬೊಬ್ಬ ಒಂದೊಂದು ಕ್ಯಾಸ್ಟವ್ರಿಗೆ ಒಂದೊಂದು ಲಿಂಗಾಯತ್ ಅಂತ ಡಿವೈಡ್ ಆಗಿರುತ್ತಂತೆ. ಇದು day one. ಅಲ್ಲಿ ಹೋಗಿ ಮಾರಮ್ಮ ಬಸವೇಶ್ವರನ ಕೂಗೋದು. ಅಲ್ಲಿ ಅದು ಲಿಂಗಾಯತ್ಸು ಫುಲ್ಲು ಅದು ಕಾರ್ತಿಕ ದೀಪನ ಮೇಲಿಂದ ಕೆಳಗಡೆ ಎಲ್ಲ ಅವರೇ ನಿಂತು ಹಚ್ತಾರೆ. ಅದನ್ನು ಲಾಸ್ಟ್ ಎಂಡಿಂಗಲ್ಲಿ ಇರುತ್ತೆ, ಮಿಸ್ ಮಾಡದೆ ಎಂಡಿಂಗ್ವರೆಗೂ ನೋಡಿ. ಆ್ಯಂಡ್ ಈಗ ಸ್ಟಾರ್ಟ್ ಆಯಿತು. ಫುಲ್ಲು ದೇವರು ಅದು ಟರ್ನ್ ಮಾಡುತ್ತಂತೆ. ಫುಲ್ಲು ಕ್ರೌಡ್ ಇರೋದ್ರಿಂದ ನಿಂತಿರೋದು ನಾವೇ ಹಂಗೆ ದಬ್ ಅಂತ ಹಿಂದಕ್ಕೆ ಹೋದಂಗಾಯಿತು, ಅಷ್ಟು ಕ್ರೌಡ್ ಇತ್ತು. ಅದು ಟರ್ನ್ ಆಗಿ ಇವಾಗ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಸ್ಟಾರ್ಟಾಗಿ ಕೊನೆಗೆ ಈಗ ನೋಡಿ ಲೈಟ್ಸ್ ಎಲ್ಲ ಫುಲ್ ಆಫ್ ಆಯಿತು. ಚಿಕ್ಕ ಚಿಕ್ಕ ಮಕ್ಕಳು ಕ್ಯೂಟಾಗಿ ರೆಡಿಯಾಗಿರು, ಬಟ್ ಏನೂ ಕಾಣಲ್ಲ because ಕತ್ಲೆ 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 ಇರುತ್ತೆ. ಆ್ಯಂಡ್ ಇಲ್ಲಿಂದ ಸ್ಟಾರ್ಟಾಗಿ ನಾವು ಎಲ್ಲಿ ವೆಯ್ಟ್ ಮಾಡಿ ದೇವಸ್ಥಾನದ ಹತ್ರ ಹೋದ್ವಿ. ಇಲ್ಲಿ ನೋಡಿ ಅಲ್ಲೂ ಪಟಾಕಿ ಎಲ್ಲ ಹೊಡೆದು ಇವಾಗ ದೀಪ ಹಚ್ತಾರೆ ನೋಡಿ.
ನೋಡಿದ್ರಲ್ವಾ ಹೇಗಿತ್ತು ವಿಡಿಯೋ ಆ್ಯಂಡ್ ಹಬ್ಬ ಅಂತ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಪೇಷನ್ಸಿಂದ ನೋಡಿದ್ದಕ್ಕೆ thank you so much. Thank you for watching. And next video ಏನಿರುತ್ತೆ ಅಂತ ನೋಡೋಣ. Thank you for watching. Bye.